ಓ, ಸ್ವಾಮಿಗಳು ಬಂದಾರಲ್ಲ. ನಮಸ್ಕಾರ ಸ್ವಾಮಿಗಳ್ರಿ, ಆರಾಮದಿರ್ಲ?
ನಮಸ್ಕಾರಪ್ಪ. ಹಾ, ಆರಾಮದಿನಿ.
ಹಾ, ನಾನು ಪಾಡದನ್ರಿ.
ಹಾ,
ಮತ್ತೇನು ಬಾಳ ದೂರ ಬಂದಿರ್ಲ?
ಮತ್ ಬರಂಗ ನೀ ಮಾಡಿದಿಲ್ಲ.
ಓ, ಇದಕ್ಕೆಲ್ಲ ಯಾರ ಕಾರಣ ರೀ? ನೀವ ಕಾರಣ ಅಲ್ರಿ?
ನಾನ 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 ನಾನ
ನಾನ
ಮತ್ ನಾನ ಕಾರಣ ಇಲ್ಲ.
ಅಲ್ಲ, ನಾ ಏನನ್ನಿ ಅವ್ನು ನಾನ ತಲ್ಲ
ನೀನು ನಾನ ಅತಿ, ಅವನು ನಾನ ಅತ್ತಾನ.
ಅಲ್ಲ, ನನಗೆ ಗೊತ್ತಿಲ್ಲ.
ಏ ಏ ನಾನು ಆಶೀರ್ವಾದ.
ಹಾ, ಆಶೀರ್ವಾದ ಆಶೀರ್ವಾದ.
ಹಾ ಹಾ, ಅದಕ್ಕ ಒಂದ್ 6 ತಿಂಗಳ ಆತ್ಲ ಈಗ.
ಹಾ, ನಿಮ್ಮ ಆಶೀರ್ವಾದ ರೀ. ಹಾ, ಇದು ಕಾರಣ. ಹ್ಞೂ, ಆರ್ತಿ ಆರ್ತಿ ರೀ.
ಇದನ್ನ ಹೇಳಿದ್ಲೇನಿ
ಓ
ಕನಿಷ್ನಾಗ ಬಂದ ಗೊತ್ತಾತ್ ನನಗಲ್ಲಿ.
ಹಾ,
ಅದಕ್ಕ ನಿಮ್ ಮನಿಗ್ ಬನ್ನಿಗ
ನಿಮ್ಮ ಕನಸಿನಾಗ ನಾ ಬಂಡ್ರಿ?
ಹ್ಞೂ ಕುಸಲ್ಯ ಎಲ್ಲಾ ನಿಮ್ದರಿ ಸ್ವಾಮಿಗಳು, ಎಲ್ಲಾ ನಿಮ್ದರಿ ಅಂದಿಲ್ಲ.
ಏನ್ ಹೇಳಿ ಬಂದ? ಹಾ,
ಹಂಗಾದ್ರ ನಾಳೆ ಬರ್ತಾನ ನೀ ಒಟ್ಟು ಬಂದ ಬಿಟ್ಟು ನಾನು.
ಹಿಂಗ್ರಿ?
ಹ್ಞೂ ಹಾ
ನೋಡ ನೋಡ ಹೆಂಗದನ್ನ.
ನೋಡಾತೇನೆ ನೋಡಾತೇನೆ.
ಏ, ಅವ್ರ ಕನಸಿನಾಗ ನಾವ್ ಹೋಗೇನತ್ತ, ಅವ್ರಿಗೆ ಬಾ ಅಂದನತ್ತ. ಹಂಗ ನಿನ್ನ ಕನಸಿನಾಗ ಒಮ್ಮರಿ ಬಂದ ನಾನು.
ಕನಸ್ನಾಗ ಏನ್ ಬೆಂಕಿ ಹಸ್ತಿ? ದಿನ ಎದ್ರ ಬಿದ್ರ ನಿನ್ ಮಗಲಾಗ ಶಟ್ಟದಿರ್ತನ್ಲ, ಮತ್ ಕನಸ್ನಾಗ ಬೇರೆ ಬರ್ಬೇಕತ್ತ ನೀನು.
ಅಲ್ಲ, ಮತ್ತ ಅವ್ರ ಕನಸು ಹೋಗೈತ, ನಿನ್ನ ಕನಸಿನಾಗ ಬಂದಂತ ನಾನು ಅದಕ್ಕೆ ಸಿಟಿ ಬರ್ತಿ.
ಹೌದ ನನ್ ಮನ್ಮತ್ ರಾಜ ಬರುವಲ್ಲೇನ್ ಕನಸ್ನಾಗ?
ಹೌದಾ?
ಮುದ್ಕ ನಡಿ ಒಳಗ.
ಮನಿತನ ಸ್ವಾಮಿಗಳು ಬಂದಾರ, ಅವ್ರಿಗೆ ಒಂದ್ ವಿಷಯ ಕೇಳತ್ನ.
ಏನ?
ಈಗ ಹೆಂಗಾದ್ರೂ ಇದಕ್ಕ ಆಶೀರ್ವಾದ ಅವರೇ ಮಾಡ್ಯಾರ, ಮತ್ತ ಅವ್ರಿಗೆ ಗೊತ್ತಿರ್ತೈತೆ ನೋಡ್ನು, ಇದೇನು ಗಂಡ ಹಾಕತ್ತು ಹೆಣ್ಣಾಕತ್ತು ಕೇಳೋನು.
ಕೇಳ, ನಿಂದರ ಆಗ್ಲಿ ಕೇಳ.
ಕೇಳೆ ಸುಮ್ನಿಂದ್ರ ನೀ ಅಟ್ಟ, ನಾ ಕೇಳ್ತಾನ.
ಕೇಳ.
ಅಪ್ಪಾರ ಏನಿಲ್ರಿ, ಮತ್ತ ಇಂತ ಸಂತೋಷಕ್ಕೆ ಕಾರಣ ನೀವ,
ಹೇಳಪ್ಪ. ಹಾ, ನಾನ ಕಾರಣ ನಾನ ಕಾರಣ.
ಇನ್ನೊಂದ್ ಸಂತೋಷಕ್ಕೆ ನೀವ ಕಾರಣ ಬೇಕ ನಮಗ.
ಇನ್ನೊಂದ ಏನು ಈಗಿಂದು ದಕ್ಷಿಣ ಇಲ್ಲ, ಮತ್ ಇನ್ನೊಂದು ಕೇಳತ್ತೆ ಆಗಾವ.
ಅದ ಎಲ್ಲ ಒಮ್ಮೆ ಕೊಡ್ತನತ್ರಿ.
ಒಟ್ಟೆಲ್ಲ ಒಮ್ಮೆ ಕೇಳ ಕೇಳಿ.
ಅದೇನಂದ್ರ ಹಾ ಕೇಳ್ತೇನ್ರಿ, ಈಗ ನಮಗ ಗಂಡ ಆಕೈತೋ ಏನ್ ಹೆಣ್ಣ ಆಕೈತೋ?
ಅವನ ಇದು ಯಾಕೋ ಬಾಳ ಭೂಮಿಗೆ ಬೀಳಂಗ ಕಾಣ. ಈ ಮಗನ್ ಕೇಳ್ತ, ನಿನಗ ಏನ್ ಬೇಕು ತಮ್ಮ?
ಓರಪ್ಪ,
ನಿನಗ ಏನ್ ಬೇಕ?
ನನಗ್ರಿ ಗಂಡ ಗಂಡು ಬೇಕ್ರಿ.
ಹಾ ಹಾ, ಬಾಯಿಗೆ
ಗೊತ್ತಿಲ್ರಿ.
ಗೊತ್ತಿಲ್ಲನ?
ಹ್ಮ್, ಆಕಿನ ಕೇಳ್ರಿ, ಆಕಿನ ಕೇಳ್ರಿ.
ನಾ ಕೇಳಂಗಿಲ್ಲಪ್ಪ, ಒಟ್ಟ ಇಲ್ಲ.
ಹಾ
ನಾ ಅನ್ನೋದು ನಿನ್ನ ಕಡೆನ ಏನ ಅನ್ಕದಾಗ ಎಲ್ಲ ಕೇಳಿನ್ಯ.
ಹಾ ಹಾ, ಗಂಡ ಗಂಡ ಗಂಡ.
ಒಟ್ ನಿನಗ ಗಂಡ ಬೇಕಾಯ್ತಿಲ್ಲ ಅಂದ್ರೆ ನಿನ್ನ ಗಂಡ ಅಂದ್ರೆ ಆಕೆಗೆ ಹೆಣ್ಣ ಬೇಕಾಗಿರ್ಬೇಕು ನೋಡಿ. ಕೇಳಿ ನೋಡಕ್ಕೆ ನನ್ನ ಮಾತು ಸತ್ಯತಿಲ್ಲ
ಅಪ್ಪಾರ, ಅದೇನ್ ಗೊತ್ತಿಲ್ಲ ನನಗ. ನನ್ನಂತ ಬರ್ಬೇಕ.
ನಿನ್ನಂತಾವಿಲ್ಲ.
ಹಾ ಹಾ, ನನ್ನಂತವ್ರಿ. ಹಾ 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 ಹಾ.
ಹಾ ಹಾ ಆಯ್ತ, ಒಟ್ಟು ಮಾತು.
ಏನ್ ಗುಸು ಗುಸು ನಡ್ಸತ್ತೀರಿ?
ಏನಿಲ್ಲ, ಸ್ವಾಮಿಗಳಿಗೆ ಕೇಳಾತನ, ಇದು ಗಂಡ ಆಕತೆ ಹೆಣ್ಣಾಕತೆ ಅಂತೇಳಿ
ಏನಂದ ನಿಮ್ ಸ್ವಾಮಿ?
ಅದನ್ನ ಕೇಳಾತನ.
ಗಂಡ ಪಿಂಡ ಏನಿಲ್ಲ, ಹೆಣ್ಣ ಹುಟ್ಟೋದಿದ.
ಹೆಣ್ಣ?
ಹಾ
ಹಾ ಕೇಳೇನ?
ಕೇಳ.
ಅಪಾರ ಗಂಡ ಆಗ್ಬೇಕ.
ವಾ ವಾ
ಗಂಡ ಐತೆ ಅಂತ ಹೇಳ್ಬೇಕು ನೀವು.
ಹೆಣ್ಣ ಆಗ್ಬೇಕ. ಹೆಣ್ಣ ಕೂಸ ಹೆಣ್ಣ ಆಗ್ಬೇಕ.
ಏನ ಗಂಡ ಗಂಡ ಆಗ್ಬೇಕ.
ಹೆಣ್ಣ ಆಗ್ಬೇಕ.
ಏ ಗಂಡ ಆಗ್ಬೇಕಾನೆ?
ಹೆಣ್ಣ ಆಗ್ಬೇಕ.
ಗಂಡ ಆಗ್ಬೇಕ.
ಹೆಣ್ಣ ಆಗ್ಬೇಕ.
ಏನ್ ಜಗಳ ಆಡ್ತಾವಪ್ಪ ಇವು? ಅದು ಹೆಣ್ಣು ಹತ್ತೈತಿ, ಇದು ಗಂಡ ಹತ್ತೈತಿ, ಹೆಣ್ಣ ಗಂಡ ಹೆಣ್ಣ ಗಂಡ. ನಾ ಎಡಿದ ಎಲ್ಲೈತೆ ಏನು? ಇವ್ರ ಕೈಯಾಗ ಸಿಕ್ಕ ನಾ ಸಣ್ಣ ಆಗೋದಾಕತಿ. ಏನ್ ಹೇಳ್ಬೇಕು ಇವಕ್ಕ?
ಯಾನ್ ಮಾಡ್ದೋದ ಮಾರಾಯ, 5, 6, 7 ವರ್ಷ ಆಯ್ತು, ರೋಡ್ ಬಿ ಹಂಗ ಅದ, ಇಲ್ಲಿ ಮೋಟರ್ ಬಿ ಇಲ್ಲ, ಒಂದ್ ಜಟ್ಕಾ ಗಾಡಿ ಬಿ ಇಲ್ಲ. ಮಾನ್ಯ ಹುಡುಗಿ ಟಪಾಲು ಒಂದ್ ಬರ್ದಿದ, ಟಪಾಲು ಸುದಾ ಇಲ್ಲ. ಯಾನು ಚಲೋ ಮಂದಿ ಅದ ಕೊಟ್ಟಿದೆ ಕನ್ಯಾ ಖರೆ, ಯಾನ್ ಮಾಡುದ? ಇವ್ರ ಹೊಣಿ ಹೊಣಿ ಹೋಗಾಕ ಒಂದ್ ಮೋಟ್ರ್ ಸದಾ ಇಲ್ಲ ಆಗ್ಯದ.
ಹಾ, ಒಂದ್ ಐಡಿಯಾ ಮಾಡ್ರತ್ತ. 3 ತಿಂಗಳ ಮ್ಯಾಲ 9 ದಿನದಾಗ ಹೆಣ್ಮಗಳು ಹಿಡಿತಾಳ. ಆಮ್ಯಾಲ ಬಂದ ಇವ್ರಿಗೆ ಹೋಗಿ ಹೇಳ್ರಿ ಆತ. ಹೆಂಗಿದ್ರು ಡೆಲಿವರಿ ಆಗಂತೆ ಹೆಣ್ಣರ ಗಂಡ್ರ ಆಗಿರ್ತೈತಿ. ಹೇಳ್ತಾನ ಬಂದ ಹೇಳ್ತಂದ 3 ದಿನ ಹೋದ್ರಿ. ತಮ್ಮ ಬಾಯ್ಲಿ ಭಾಳ ಜಗಳಾಡ್ಲಾಕ್ ಹೋಗ್ಬೇಡ್ರಿ.
ಓರಿಪ್ಪ ಹೇಳ್ರಿ. ಮತ್ತೇನ್ರಿ ಅಲ್ರಿ, ನನಗ ಗಂಡ್ ಬೇಕಾಗೈತಿ, ಹಾಕಿದ್ರ ಹೆಣ್ಣು ಬರ್ತಾಳ, ಇದ ಲೆಕ್ಕ ಹೇಳ್ರಿ.
ನಾದನ್ಲೆ ಯಾವತ್ತು ನಿನ್ನ ಪಾರ್ಟಿನ ದಕ್ಷಿಣ ಕೊಡವ್ ನೀ ನನಗಿಲ್ಲ.
ಹೌದು. ಹಾ ನಾನು ಹಾ
ನೀನ ಕೊಡ್ತಿಲ್ಲ. ಮತ್ತ ಆಕಿ ಕೊಡು ಬಾಯಿ ಆಕಿದಂತ್ರು ಹೆಣ್ಣಾಗುದಿಲ್ಲ.
ಹೌದ್ರಾ?
ನಿಂದ ವರ್ಕ್ ಮಾಡ್ತಾನ, ಅಟ್ಟ ತಪಸ್ಸ ಮಾಡ್ತಾನ.
ಕರೆ ಅಟ್ ಮಾಡ್ರಿ.
ಹಾ ಒಟ್ ನಾ ಬಂದ್ ಹೇಳ್ತಾನ, ಇನ್ನೊಂದಿಟ್ಟು ತಡ್ಕೊನಿ, ನಮ್ ಶಿಷ್ಯ ಬೋರ್ಡ್ ಹೋಗ್ಯಾನ, ಅವನಟ್ಟ ಹುಡ್ಕ್ಯಾಡ್ಕೋತ ಹೋತ್ನ.
ಹಾ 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 ಎಲ್ಲಿ ಏನ್ರಿ ಅಂದ್ರು? ಓ ಸಂಡಾಸ್ಕ.
ಹಾ, ಗಬ್ ಮಗ ಅದಾನ ಗಬ್.
ಹಾ ಅದಕ್ಕೊಂದು ಸಂಡಾಸ್ ಗುಳ್ಗಿರಿ ಹಾಕ್ರಿ.
ಅಲ್ಲೇನ್ ಹಾಕ್ತಿಲ್ಲ ಗುಳಿಗೆ, ಅದಕ್ಕ ಹಸಿರು ಗುಳಿಗೆ ಹಾಕ್ಲತ್ತೇನೆ, ತೆಳಗ ಹಳದಿ ಕಲರ್ ಬಿಡ್ತಾನ ಮಡ್ಸಿಕೊಂಡು. ಗುಳಿಗೆ ಹಾಕಿ ಹಾಕಿ ಸಾಕಾಗೈತಿ ನನಗೂ.
ಹಿಂಗ್ ಮಾಡ್ರಲೆ, ಹಳದಿ ಗುಳಿಗೆ ಹಾಕ್ರಿ, ಹಸಿರು ಬೀಳ್ತೈತಿ.
ಹೆಂಗ? ಹಾ, ನನಗೆ ಇರ್ಲಿ ಬಿಡುಪ್ಪ. ಈಗ ನೀ ದಕ್ಷಿಣ ಕೊಟ್ಟಿಲ್ಲ, ಎಲ್ಲಿದ್ ಹಾಕ್ಲಿ?
ಈಗ ಬ್ಯಾಡ್ರಿ ಪರ, ಗಂಡ ಹಾಕ್ರಿ, ನೀವು ಬೇಡಿದ್ ಕೊಡ್ತಾನ.
ಹಾ ಹಾ
ಇಲ್ಲಿ ನೋಡ್ರಿ, ಆಕಿ ಹೇಳ್ಬ್ಯಾಡ್ರಿ.
ಹಾ, ನಾ ಕೇಳಿ.
ಜರ್ ನನಗ್ ಗಂಡ ಆತಂದ್ರ 10 ಮೇಲೆ 1 ರೂಪಾಯಿ ನಿಮಗ.
ಹಾ ಯಪ್ಪ ಎಟ್ಟ?
ಈಗ ಏಟ ನೀನು ಹಣ್ಣು ಹಣ್ಣು 1100 ಬರಬರ್ಲಿ ಮತ್ತೆ.
ಏ ಭಾಳ ಕಡಿಮೆ ಆಯ್ತು, 100. ನೋಡ್ಲ ಮತ್ತ ಗಂಡಾಗಿರ್ತೈತಿ, ಬಟ್ಟಟ ಮಿಂಚಬೇಕ.
ಆಯ್ತ್ರಪ್ಪ, 1100 ಮೇಲೆ ಇನ್ನೊಂದ್ 100.
ಅಯ್ಯೋ, ನಾ ಅದನ್ನ ಹೇಳತ್ತಿಲ್ವ, ನೀನ್ ಏನ್ ಕೇಳಿಸೋದಾಳು ಇಲ್ಲಿ ಬಾಯಿಲಿ. ಅಟ್ ಬಂಗಾರ ಬಂಗಾರ.
ಬಂಗಾರ
ನಾನು ಗಂಡಾಗಿರ್ತೈತ್ಲೆ.
ಬಂಗಾರ ನಾನು 10 ರೂಪಾಯಿ ಉಂಗುರ ಹಾಕೊಂಡು ಈ ಮಗ ಬಂಗಾರ ಬೇಕತ್ತ ಬಂಗಾರ. ಇದ್ರ ನೋಡು ಹೆಂಗ್ ನಿಂತ. ಆ ಸುಮ್ ಸುಮ್ ಸುಳ್ಳು ಹೇಳು. ಹ್ಞೂ ಹ್ಞೂ ರೀ, ಆಗಿಲ್ಲಪ್ಪ.
ಒಟ್ಟ ಪಕ್ಕ ಆಗ್ತಿಲ್ಲ.
ಹಾ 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 ನಡ್ರಿಪ್ಪ.
ನಾನು ಇಡ್ಲೆ?
ಅಪ್ಪಾರ ಗಂಡ ಆಗಂಗ ಸ್ಟ್ರಾಂಗ್ ಮಂತ್ರ ಹಾಕ್ರಿ.
ಹಾ ಹಾ ಒಟ್ಟ ನೋಡಿ ತಿಂಗಳ ತಪಸ್ಸ ಕೂತು ಬಿಡ್ತಾನ.
ಹಾ ಹ್ಞೂ ಅಟ್ ಮಾಡ್ರಿ.
ಅಣ್ಣ ಹೆಂಗಿದ್ರು 3 ತಿಂಗಳ 9 ದಿನ ಟೈಮ್ ಗತ್ತಿಲ್ಲ ನನಗೆ.
ಹಾ ಹಾ ಆಯ್ತು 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 ರೀ.
10 ದಿವ್ಸ ತಪಸ್ಸ ಕುಂಡ್ತಾನ, ಇಲ್ಲ 1 ತಿಂಗಳ ಕುಂಡ್ತಾನ.
ಹಾ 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 ಏ ಇಲ್ರಿ.
ಅಟ್ರೊಳಗ ಬಂದು ನಿನಗೆ ಹೇಳ್ತಾನ, ನೀ ಒಟ್ಟ ಅಂಜ್ಬೇಡ, ಒಟ್ಟ ಗಂಡ ಆಗ್ತೈತಿ.
ಹಾ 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 ಆತಾತು.
ಹಾ ಮತ್ತೆ ನನಗೆ ಇಟ್ಟು ಕೊಡ್ತಾನ ತಂದ ನೀನ್ ಯಾಕೆ ಹೇಳ್ಬೇಡ, ಬಾಳ ಬಾಯ್ ಬಡಿಕದಾಳ ಆಕಿ.
ಹಾ ಹಾ ಹ್ಞೂ ಹ್ಞೂ ರೀ. ಇಲ್ರಿ. ಹ್ಞೂ ಹೌದು.
ನಾನ್ ನಡಿಲೆ, ನಮ್ಮ ಹುಡುಗ ಒಂದ್ ಎಲ್ಲಿ ಹೋಗ್ತ ಅನ್ನೋದ
ಹಾ ಹೋಗ್ರಿ ಬರ್ರಿ. ಹಾ ಅಪ್ಪಾರ ಗಂಡ ಗಂಡ ಗಂಡ
ಓಯ್, ಏನ್ ಗಂಡ ಗಂಡ ಅನ್ನತ್ತಿದಿ?
ಅಲ್ಲ ಅಪ್ಪಾರ ಅಂದ್ರ
ಯಾಕ ಮಾಡ್ತಾವ ಹೆಂಗಾರು ಮಾಡಿ ಆ ಮಗಗೆ ಮುಂಡ ಮುಚ್ಚಿ ಬನ್ನಿ ಐತ್ಲ ಏನ 3 ತಿಂಗಳ ಮ್ಯಾಲ 9 ದಿನ ಹೋಗ್ತಾನ ಮಗ, ಉಂಗ್ರ ಹಾಕ್ತಾನ.
ಪೋರ್ ಒಂದ್ ಯಾನ್ ಮಾಡತ್ತದು ಯಾನಿಲ್ಲೋ, ಮನ್ಯಾಗೈತು ಯಾನ್ ಹೊಲ್ದಾಗ ಹೋಗೈತು, ಯಾರ ಬಾಲ ಅವ್ವಾ ಯಾನ್ ಮಾಡ್ಬೇಕು. ಕಾಲ್ ಒಂದ್ ಬಾಳ ನೋವು ಸಾಕತ್ತದ.
ಓಯ್, ಏನ್ ಗಂಡ ಗಂಡ ಅನ್ನತ್ತಿದಿ?
ಅದ ಸ್ವಾಮಿಗಳಂದ್ರ ಗಂಡ ಅಮಾಸಿ ದಿವ್ಸ ಹೊತ್ತಿಗೆ ಹಾಕಿ ಇನ್ನೇನ್ ನೋಡ್ತಾರತ್ತ, ಹೆಣ್ಣಾಕತ್ತ ಗಂಡಾಕತ್ತ ಹೇಳ್ತಂದಾರ.
ಹ್ಮ್ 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 ಅವೇನ್ ಹೇಳ್ತಾನು, ಹೆಣ್ಣ ಹುಡ್ತೈತ್ ತಗೋ.
ಹೇ ಗಂಡ
ಹೆಣ್ಣ
ಗಂಡ ಆಗ್ಲಿ ಬಿಡ,
ಹೆಣ್ಣ ಆಗ್ಲಿ, ಗಂಡ ನಿನ್ನಂಗ ಅರಗರ್ ಹುಟ್ಟತತಿ, ಹೆಣ್ಣು ಇತ್ತಂದ್ರ ನನ್ನಂಗ ಚಂದ ಹುಟ್ಟತತಿ.
ಎಟ್ಟ ಹಠ ಮಾಡ್ತತ ಆತ ಏನಾರ ಆಗ್ಲಿ ಬಿಡ, ನೋಡಿಲ್ಲ ಸ್ವಾಮಿಗಳು ಏನ ಹೇಳ್ತಾರ.
ನೋಡ್ರು ತಗೋ, ಸ್ವಾಮಿ ಸ್ವಾಮಿ ಹೇಳ್ದಂಗ ಆತತೆ, ನಾ ಹೇಳ್ದಂಗ ಆತತೆ.
ಹಾ ನೋಡೇ ಬಿಡು ನೋಡ.
ನೋಡತನ್ ತಗೋರ,
ಹಾ ನನಗೆ ಸ್ವಾಮಿ ಮೇಲೆ ನಂಬಿಕೆ ಐತೆ,
ನನಗ್ ನನ್ ಮೇಲೆ ನಂಬಿಕೆ ಐತೆ.
ನನಗೆ ನನ್ನ ಮೇಲೆ ನಂಬಿಕೆ ಐತಿ.
ಅವನನ್ ಚಲ್ವ ನಿನ್ ಮೇಲೆ ನಿನಗ್ ನಂಬಿಕೆ ಐತಿ, ನಿನ್ ಮೇಲೆ ನಿನಗ್ ನಂಬಿಕೆ ಇದ್ರ ಆ ಸ್ವಾಮಿ ನತಿಕ್ ಯಾಕೆ ಹೋಗ್ತಿದ್ನಿ?
ಹಾ ಆ ಸ್ವಾಮಿ ಕೈ ನಾ ಹೋಗಿ ನಾನು ಇಬ್ರು ಕೂಡ ಹೋಗಿಲ್ಲನ?
ಹ್ಮ್, ಮತ್ತ ಯಾರಾಗ್ಯಾರ ನೀ ಕರ್ಕೊಂಡ್ ಹೋಗಾಗನ ಬಂದನ್ಲೇ?
ಇಲ್ಲನ?
ಹಾ, ಮತ್ತ ನಾನಾಗೇನ್ ಹೋಗಿಲ್ಲ.
ಎಷ್ಟು ಮೂಗು ಮುರಿತಿಲ್ಲ
ನೀ ಯಾಟ ಮುರ್ಯಾಕ ಹಸ್ತಿ ಆಟ ಮುರಿತನು
ಯಾಕೆ ಹಿಂಗ್ ಕಚ್ಚಾಡಕತ್ತಾವ ಎರಡು? ನೋಡ್ತೀನಿ ನೋಡ್ತೀನಿ.
ನೋಡು, ನೀ ಏನ್ ಬೇಕಾದನ ಸ್ವಾಮಿಗಳು ಹೇಳ್ದಂಗ ಗಂಡ ಹಾಕ.
ನೋಡಾನಿ, ನಾನ್ ತಲಿ ಕಟ್ಸ್ಬೇಡ, ನನಗ್ ಹೆಣ್ಣ ಬೇಕು, ಹೆಣ್ಣ ಆಗ್ತೈತಿ.
ಹಾ
ಹಾ ಹಾ ಹೆಣ್ಣ
ಅಪ್ಪ ನೀ ಯಾವ ಬಂದಿ?
ಈಗ ಬಾನ್ಯಪ್ಪ.
ಮಮರ ಹೆಣ್ಣಾಕತ್ರ
ಯಾನ್ ಮಾತಾಡ್ತಿದಿ, ಯಾನ್ ಸುದ್ದಿ, ಹೆಣ್ಣಾಗ್ತದ.
ಹೆಂಗ ಡುಮ್ ಹುಟ್ಟಂತ ಹೆಣ್ಣಾಕತ್ತ.
ನನ್ನ ಮಗಳ ಮಾತ ಎಂದಿಂದು ಖರೆ ಬರ್ತದೋ,
ಎಂದೆಂದು ಕರೆ ಬರ್ತೈತಿ.
ಈಟಿದ್ದಾಗಿನಿಂದ ಈಟ್ ದೊಡ್ಡಾಗುತ್ತನ ಖರೇನ ಬಂದದ.
ಏನ್ರಿ ಅವ?
ಮಾತ್ ಮತ್ತ
ಮಾತ್ ಖರೆ ಬರ್ತಾನ.
ನಿನ್ನು
ಮತ್ತೇನೆಲ್ಲ ಠೀಕ್ ಠಾಕ್ ಅದಿರ್ಲ?
ಹಾ ಅದೇವ್ರಿ, ಟೀಕ್ ಟಾಕ್ ಅದೇವ್.
ಯಾನ ಡೋಗಿ ಡೋಗಿ ನೋಡತ್ತಿದಿ?
ಅಲ್ಲ, ಇವೇನ್ ಕಾಲು ಅವನು ಏನ್ರಿ ಕಾದ್ನೇನ್ ಅವನು?
ಅದು ಕಾಲದ, ಆದ್ರ ನಾವ್ ಜವಾರಿ ಕೂಳ್ ತಿಂದಿದ್ದೇವಲ್ಲ, ಅದಕ್ಕ ಅದು ದಮು ದಮು ಆಗಿದಾವ.
ನಾವ್ ಏನ್ ತಿಂದ್ರು ನಮ್ದವ ಹೊಲೋ ಮಾರ್ರೆ, ನಿನ್ನ ಕಾಲ ನಮ್ಮ 10 ಕಾಲಕ್ಕ ಹೋದ್ರು.
ಏ ಅದು ಬ್ಯಾರೆ ಬ್ಯಾರೆ ಅದ, ಅದ್ರ ಬಗ್ಗೆ ನೀ ವಿಚಾರ ಮಾಡಕ್ ಹೋಗ್ಬೇಡ.
ಹಾ ಇಲ್ಲ ಮಮ್ಮ.
ಮತ್ತ ಅಲ್ಲೂ 10 ವರ್ಷಕ್ಕ ನಾನು ಮುದ್ದಿನಂತ ಮಗಳನ್ನ ಹಡ್ದದ, ನೀ ಏನ್ 6 ವರ್ಷನ್ಯಾಗ ಏನ್ ಇದು ಗುಡ್ಡ ತಂದು ಬಿಟ್ಟಿದೇನ?
ಅದ್ರ ಗಮ್ಮತ್ ಬಾಳ ಐತಿ ಮಾಮ. ಏನು ಉಳ್ಳಾಗಡ್ಡಿ ತಿನ್ನಿ, ಆ ಉಳ್ಳಾಗಡ್ಡಿ ಬಡ್ತಿಗೆ ಅವನ್ 6 ತಿಂಗಳ ಗೋಗುಮಟ್ಟ ಮಮ್ಮ. ಇದು ಏ ಅಮ್ಮ, ಅದಕ್ಕೆ ಇದು ದ್ವಾರ ಐತ್ಲ.
ಇದ ನಾನು ಹೊಟ್ಲೆ ಆಗಿದ್ದು ನೋಡ.
ಯಪ್ಪ,
ಯಾನ್ ಕಿಸ್ಬಾ ಇದೀವು?
ಅಲ್ಲ ನೀವು ಈಗ ಏನ್ರಾಗದಿರಿ?
ಏ ಇದು ಜವಾರಿ ಕೂಳು ತಿಂದ ತಿಂದ ಮುಂದ ಬಂದದ.
ಮತ್ತೆ
ನೀ ಮುಟ್ಬ್ಯಾಡ್ಯವ್ವ.
ಏ ವಿಚಾರ ಮಾಡ, ಮಾಮಂದು ಜವಾರಿ ಕೂತಿನ ಮುಂದೆ ಬಂದೈತಿ, ನೀನು ಉಳ್ಳಾಗಡ್ಡಿ ತಿನ್ನಿಸಿ ಮುಂದೆ ಬಸ್ಕೊಂಡಲ್ಲ.
ಉಳ್ಳಾಗಡ್ಡಿ ತಿಂದು ಮುಂದೆ ಬರ್ಸಿದಿ.
ಮತ್ತ ಅವ್ ಮಾವ ಜವಾರಿ ಜವಾರಿ ಕೂತಿಂದ ಮುಂದೆ ಬಂತತ್ತ ಮಾಮ. ಅಲ್ಲ ನಂಗ ಮುಂದೆ ಬರುವಾತಲ್ಲ. ಇದು ಏಕ ಸಾಪ ಸಪಾಟ ಬಟಾ ಬೈದು ಏನೂ ಇಲ್ಲದ್ರೆ
ಇಡಕ್ ಹಾದ್ ಎಮ್ಮಿಗೆ ತಮ್ಮ ಯಾನ್ ಬಿ ತಿನಸ ಹಿಂಗ ಇದು.
ಹಾ ಹಿಂಗತ್ರ ಮಾಮ ಏನ ನೀ ನೋಡಾಕ ಹಿಂಗಿರ್ಬೋದು ಕರೆ, ಒಳಗ ಒಂಥರ ಜಿಗಿಟಿ ಬೆಲ್ಲದ್ದಂಗಲ್ಲ
ಹಾ ಗೊತ್ತದ ಗೊತ್ತದ.
<laughs> ಮಾಮ. ಬ್ಯಾಡ, ಹಿಂಗಾದ್ರೆ ಬೇಡ. ಏ ಏನ್ ಮಾಡದಿ, ಮಾಮ ಬಂದ್ ಯಾವ ಹೊತ್ತಾತ ಸ್ವಲ್ಪ ಒಳಗ್ ಕರೆದ ನೀರ್ ಕೊಟ್ಟು ಚಾ ಮಾಡ್ಬೇಕ.
ಹಾ ಹಾ
ಅಲ್ಲ ನಾ ಏನ್ ಚಾ ಮಾಡ್ತಾರೋ, ನಿಂದ ರಾಗ ನಡ್ಸಿದಿ ಜಿಗಟ್ ಬೆಲ್ಲ ಅಳಕ ಬೆಲ್ಲ ಅನ್ಕೋತ.
ಅಲ್ಲ ಮಾಮ ಅಂದ್ರೆ ಏನ್ ತಿಳ್ಕೊಂಡಿ? ನೀ ನಿಮ್ಮಪ್ಪ ಇದ್ದಂಗ, ನಿಮ್ಮಪ್ಪ ಅಂದ್ರೆ ನಮ್ಮ ಮಾವ ಇದ್ದಂಗ.
ನೀ ಏನ್ ತಿಳ್ಕೊಂಡಿ?
ನಮ್ಮ ಮಾವ ನೀ ಏನ್ ತಿಳ್ಕೊಂಡಿ? ಅವನೇನ್ ಪಾಯ್ಕನ್ ತೊಯ ಮಾಡ್ಯಾನ, ಏನ ಬಸ್ ಸ್ಟ್ಯಾಂಡ್ ಮೇಲೆ ಬಾಟ್ಲಿ ಆಸಾನ್ ಮಾಡಿಯೋ?
ಅಲ್ಲ ನಿನ್ ನಮ್ಮ ಅಪ್ಪನ ಬೇಯಾತಿದೇನೋ ಹೊಗಳಾತಿದೇನೋ?
ಅಲ್ಲ ಹೌದನ?
ಏನ್ ಹೌದನ ನಾಟಕ ಚೆನ?
ಏ ಯಾನ್ ಬಿ ನಾ ಪಾಯ್ಕಾನೆ ಗೀಕಾನೆ ತೊಳ್ಯಾವಲ್ಲ.
ಹಾ ಮಾಮ. ಅಲ್ಲ ಮಾಮ, ಅದು ನಿನ್ ಬಗ್ಗೆ ಹೊಗಳಾಕತ್ತೀನಿ ನಾನು.
ನೀವು ನನ್ನ ಬಗ್ಗೆ ಏನು ವರ್ಣನೆ ಮಾಡತ್ತಿದ್ದೀವ, ಏನ ನನ್ನ ಹೂರ್ಣ ಕೆಡವತ್ತಿದ್ದೀವ?
ನಿನ್ನ ಬೇಯಾತನಪ್ಪ ಅವ.
ಯಾನು ನಮ್ದು ಡೋಣಿಸಾಲ ಮಂದಿ ಅಂದ್ರ ಒಳ್ಳೆ ಮಂದಿ ಅಂತ ಹೇಳಿ ನಾವ್ ಕನ್ಯಾ ಕೊಟ್ಟಿದ್ದೆವು. ನಾನು ಪಾರಿನ್ ಕೊಟ್ಟಿನಿ ನೋಡು, ನನ್ನ ಪಾರಿನ್ ಮಾರಿ ಹಂಗಾಗ್ಯದ.
ಹೌದು ಮಮ್ಮ, ಮಾರ್ ಹೇಳ್ ಬಿಡ, ಇಲ್ಲಿ ನೋಡ್ ಮುಂದೆ ಹಂಗ.
ಅದನ್ನ ಏನು ಮಾಡ್ತಿ ಬಿಡು, ನನ್ನ ಪಾರಿನ್ ಮೋತಿ ನೋಡು.
ಯಪ್ಪ, ಅದ್ರ ಮುಖ ನೋಡಿ ಹಿಂಗ ಮಾಡಿದ ಇದನ್ನ.
ಏನು ನಿನ್ ಹೊಂದಿ ಕಂಟಂತ ಮೋತಿಗಿ ನನ್ನ ಪಾರಿನ್ ಕೊಟ್ಟನಂದ್ರ ಅಡ್ರಿ ಅರ್ಥ ಮಾಡ್ಕೋ.
ಮಾಮಾರಿ ಏನೇನ್ರಿ ನಂದು ನಿಂದು ಸೇಮ್ ಐತ್ರಿ. ಮತ್ತ ಕೆಳಗಿಂದ್ರಿ
ಏನು ಅದು?
ಯಾ ಬಿಡಿಸ್ರಿ ಹೇಳು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಚಾಟಿ ಸೇಮ್ ಅವಿಲ್ರಿ?
ಚಾಡ್ಡಿ ಶೇಮದಾವು.
ಹ್ಮ್, ಮತ್ತ ಅವೇನ್ರಿ ನಾನು?
ಇದೇ ಕರೆಕ್ಟ್ ಹೇಳ್ತ ಬಾಲ,
ಹಾ, ಕಟ್ ಮಾಡಿ.
ಸೂಟವಾಗಿ ಹೇಳ್ತ ಬಾಲ.
ಹಾ, ಸುದ್ ಸುದ್ ಸುದ್ದ. ಹಾ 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 ಹಾ.
ಹಾ,
ಒಮ್ಮೆ ನೀವು ಹಿಂಗ್ಯಾಕ್ ಸುತ್ತಿರಿ ಇದನ್ನ?
ಯಾನು ಈಚ ಕಡೆ ಒಂದ್ ಕಿವಿ ಒಂದ ಕೇಳಸದ, ಈಚ ಕಡೆ ಕಿವ್ಯಾಗ ಯಾವ್ಯಾವ ಏನೇನು ಎದ್ದಾವು.
ಹಿಂಗ್ಯಾಗ?
ಯಾನ ಮಾಡುದು, ಚಳಿ ಒಂದ್ ಬಾಳದ.
ಹಾ,
ಅದ್ರಾಗ ನಿಮ್ಮ ಊರ್ ಭೂಮಿ ಆ ಕಿನಾಲ್ ಒಂದ್ ಸನೇಕ ಹಾದದ.
ಹೌದ್ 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 ಹೌದ್ರಿ. ಮತ್ತೆ ಹಂಗಾರೆ ನೀರ್ ಬೇಕಲ್ರಿ ಮತ್ತೆ ಅದಕ್ಕೆ.
ಏ ಬಾರಿ ನೀರ್ ಬಿಡ ಅವ್ರು ಬಿಡಪ್ಪ ನೀವು.
ಹಾ ಹಾ. ಅಲ್ಲ, ನಿಮ್ಮಪ್ಪ ಚೀಲ ಈ ಅಂತಾನ ನೋಡ,
ಯಾರಿಗ್ ಗೊತ್ತ ನನಗರ ಏನ್ ಗೊತ್ತ ಹೇಳನು ಅಪ್ಪ ಏನ್ ತಂದಿ ಅದನ್ ಚಿಲ್ನ್ಯಾಗ?
ತುಂಬ್ಕೊಂಡ್ ಬಂದ ನೋಡು, ಏನ್ ಚೀಲ ತಂದಾನ. ಕೇ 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 ಕೇ.
ಯಾನ್ ಮಾಡುದ್ ಬಿಡು ಮಗ, ಸಿಕ್ಕಂಗ ಉಳ್ಳಾಗಡ್ಡಿ ಬಿದ್ದಿದ್ದೆವು, ಉಳ್ಳಾಗಡ್ಡಿ ಬಿದ್ದಿದ್ದೆವು. ನಿಮ್ಮ ಅವ್ವ ಏನಾದ್ರು ಮಗಳಿಗೆ ಉಳ್ಳಾಗಡ್ಡಿ ಅದು ಇರಲ್ಲ, ಕಾಯಿಪಲ್ಲೆ ಪಾಟ್ ಕಳ್ಸಾಳೆವ.
ಉಳ್ಳಾಗಡ್ಡಿ
ನಿನ್ನ ಕಾಲ್ ಹೋಗ್ತನಪ್ಪ ಉಳ್ಳಾಗಡ್ಡಿ ನಿನ್ನ ಮನೆಗ್ ನೀವ್ ಒಯ್ಯ ಬೇಡ, ಒಟ್ಟ ಬೇಡಪ್ಪ. ನಮ್ಮ ಮನ್ಯಾಗ ನಾವ್ ಉಳ್ಳಾಗಡ್ಡಿ ತಿನ್ನೋದು ಬಂದ್ ಮಾಡಿದ್ವಿ, ಓದ್ ಬಿಡ್ನಿ ಅದನ್ನ ಉಳ್ಳಾಗಡ್ಡಿ.
ನಾ ತಿಂತೇನ.
ನೀ ಗಪ್ಪಿರ, ನಾವ್ ಬೇಡ ಉಳ್ಳಾಗಡ್ಡಿ ನಾವ್ ತಿನ್ನೋದು ಬಂದ್ ಮಾಡಿದ್ವಪ್ಪ, ಒಯ್ ನೀ.
ಯಾನ್ ಮಾವ ಈಗ ಹೋಗೇ ಬಿಡ್ಲಿ ಏನ?
ಹಾ, ನೀವ್ ಹೋಗ್ಬೇಡ.
ಒಂದ್ ಸರಿಗೆ ನೀರಿಲ್ಲ, ಕುಂಡ್ರಾಕ ಜಾಗಿಲ್ಲ, ದಮ್ಮು ದಮ್ಮು ಕಲ್ಲು ಬಿದ್ದಾವ ಹಾದ್ಯಾಗೆಲ್ಲ. ಎಲ್ಲ ದಾಟಾಡ್ ದಾಟಾಡ್ ಬರ್ಬೇಕಾದ್ರ ಇನ್ನೊಂದ್ ಸ್ವಲ್ಪ ಸುದ್ದಿದ್ದ ಕಾಲ ಅಂತ್ರಾಗೈತೆ ಅವು.
ಇಲ್ಲ ನೋಡ, ನಿಮ್ಮಪ್ಪ ಒಂದು ಸೌಂಡ್ ಶಂಕ ಹಚ್ಚತನು, ಒಳಗ್ ಹೋಗಿ ನೀರ್ ಕೊಡ ತನಗಕ್ಕಾನ, ಒಂದ್ ಕಪ್ ಚಾ ಮಾಡಿ ಕೊಡ, ನನಗ ಮಾಡತ್ತಿರ ಅವ್ನು ಮುಂದ.
ಕರ್ಕೊಂಡ್ ನಡಿ, ನೀರ್ ತಗೊಂಡ್ ಬರ್ತಾನ.
ಹಾ ಮಾಮ, ನಡಿ ನಡಿ ಮಾಮ, ಬರ್ರಿ ಹೋಗ್ ಬರ್ರಿ.
ಬಾಪ.
ಹಾ, ಬರ್ರಿ ಬರ್ರಿ ಬರ್ರಿ, ನಡ್ರಿ ನಡ್ರಿ ನಡ್ರಿ. ನೋಡ ಅವ್ನು ಹೆಂಗ್ ಹೋಗ್ಕಾನ ನೋಡಿ. ಏನು ಕಾದು ಐದು ಅವ್ನು ಇದ್ರದ್ದು. ಎಂತೆಂತ ಗಂಟು ಹಾಕ್ಯಾನ ಅವ್ನು ನನಗ. ಹಾಟಿನ ಅವನು.